ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಓಕೆ, ಇಷ್ಟು ಬೆಂಡೆಕಾಯಿ ಸಾಕು. ಇದರಲ್ಲಿ ಅರ್ಧ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು. ಇದು ಸೈಡ್ ಡಿಶ್ ಥರನೂ ಯೂಸ್ ಮಾಡ್ಕೋಬೋದು, ಅಥವಾ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಬರುತ್ತೆ. ವೆರಿ ಟೇಸ್ಟಿ ಆ್ಯಂಡ್ ಈಸಿ ಆಗಿರುತ್ತೆ. ಚೆನ್ನಾಗಿದ್ದಾವೆ, ಸಾಕು. ಇದನ್ನೆಲ್ಲ ನೀಟಾಗಿ ತೊಳಿಬೇಕು. ನೀಟಾಗಿ ತೊಳೆದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಓಕೆ, ಇವಾಗ ತೊಳ್ಕೊಂಡು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಳೋಣ. ಬೆಂಡೆಕಾಯಿ ಎಲ್ಲ ತೊಳೆದು ನೀಟಾಗಿ ಕಾಟನ್ ಬಟ್ಟೆ ತೊಗೊಂಡು ಒರೆಸಿ ಇವಾಗ ಕತ್ತರಿಸಿ ಇಟ್ಟಿದ್ದೆ. ಇದನ್ನು ಫ್ರೈ ಮಾಡ್ಕೋಬೇಕು. ಓಕೆ, ಇದು ಲೋಳೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು. ಇವಾಗ ಫ್ರೈ ಮಾಡೋಣ. ತವಾ ಒಳಗೆ ಹಾಕಿ ತವಾ ತವಾ ಬಿಸಿ ಆಗಬೇಕು. ಇದು ರೊಟ್ಟಿ ಮಾಡಿದ್ದೀನಿ ಆಲ್ರೆಡಿ, ಇದರಲ್ಲಿ ಅದೇ ತವಾದ ಮೇಲೆ ಹಾಕ್ತಾಯಿದ್ದೀನಿ. ಓಕೆ, ಬೆಂಡೆಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಹ ಲೋಳೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು. ಓಕೆ, ಇದೆಲ್ಲ ತೆಳ್ಳಗೆ ಮಾಡಿಕೊಂಡು, ಓಕೆ, ಹೀಗೆಲ್ಲ ತೆಳ್ಳಗೆ ಮಾಡಿಕೊಂಡು ಲೋಳೆ ಹೋಗೋವರೆಗೂ ಹುರ್ಕೋಬೇಕಿತ್ತು. ಓಕೆ, ಲೋಳೆ ಹೋದರೆ ಚೆನ್ನಾಗಿರುತ್ತೆ. ಓಕೆ, ಇದಕ್ಕೆ ಮಸಾಲ ಮಾಡೋದಿದೆ, ಮಸಾಲ ತೋರಿಸ್ತೀನಿ. ಯಾರು ವೀಡಿಯೋ ಪ್ಲೀಸ್ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ಓಕೆ, ಸ್ವಲ್ಪ ಹುರ್ ಹುರ್ಕೋಬೇಕು. ಹಸಿದು ತಿಂತಾರ, ಇದು ಪಲ್ಯ ಮಾಡಿದಾಗ ಸ್ವಲ್ಪ ಲೋಳೆ ಇರಬಾರ್ದು ಅಷ್ಟೇ. ಓಕೆ, ಲೋಳೆ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು. ಜಾಸ್ತಿ ಜನ ಹಸಿದೇ ತಿಂತಾರೆ, ಹಸಿದು ಟೇಸ್ಟ್ ಇರುತ್ತೆ. ಹಂಗೇನೂ ತಿನ್ಬೋದು, ಅದಕ್ಕೇನು ಸಾರು ಪಲ್ಯ ಚಟ್ನಿ ಅಂತ ಏನು ಬೇಕಾಗಿಲ್ಲ. ಬೆಂಡೆಕಾಯಿ ಎಲ್ಲ ಫ್ರೈ ಆಗೈತಿ, ಸಾಕಿಷ್ಟೇ. ಇವಾಗ ಇದನ್ನ ತಕ್ಕೊಂಡು ಮಸಾಲ ರೆಡಿ ಮಾಡ್ಕೋಬೇಕು. ಮಸಾಲ ರೆಡಿ ಮಾಡ್ಕೊಳ್ಳೋಣ. ಓಕೆ, ಇದನ್ನು ಒಂದು ಬಟ್ಲಲ್ಲಿ ತಕ್ಕೊತೀನಿ. ಇವಾಗ ಸ್ವಲ್ಪ ಧನಿಯಾ ಕಾಳು ಹಾಕೋಣ, ಒಂದು ಟೀ ಸ್ಪೂನಷ್ಟು ಸಾಕು. ಓಕೆ, ಒಂದು ಟೀ ಸ್ಪೂನಷ್ಟು ಧನಿಯಾ ಹಾಗೂ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಹ್ಞೂ ಹ್ಞೂ ನೆಕ್ಸ್ಟ್ ಒಂದು ಹತ್ತು ಹದಿನೈದು ಮೆಂತ್ಯಕಾಳು, ಜಾಸ್ತಿ ಬೇಡ, ಹುರ್ಕೋಬೇಕು. ಓಕೆ, ಹೊಂಬಣ್ಣ ಬರೋವರೆಗೂ ಹುರ್ಕೊಂಡು. ಓಕೆ, ನೆಕ್ಸ್ಟ್ ಸ್ವಲ್ಪ ಮೆಣಸು, ನಾಲ್ಕೇನು ಐದು ಮೆಣಸು. ಓಕೆ, ನೆಕ್ಸ್ಟು ಸ್ವಲ್ಪ ಸೋಪ್ ಸೋಪ್ ಹಾಕ್ಕೊಂಡು ನೆಕ್ಸ್ಟ್ ಹುರ್ಕೋಬೇಕು. ಇದನ್ನು ಹುರ್ಕೊಂಡ ನಂತರ ಇವಾಗ ನೆಕ್ಸ್ಟು ಸ್ವಲ್ಪ ಸಕ್ಕರೆ, ಇಷ್ಟೇ ಸಾಕು. ಒಂದು ಹತ್ತು ಹದಿನೈದು ಪೀಸು, ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಪೀಸು ಸಕ್ಕರೆ. ನೆಕ್ಸ್ಟ್ ಸ್ವಲ್ಪ ಇದೈತಲ್ಲ ಈರುಳ್ಳಿ ಇರುತ್ತಲ್ಲ, ಈರುಳ್ಳಿದು ಪೌಡ್ರ್. ಓಕೆ, ನೆಕ್ಸ್ಟ್ ಇದೈತಲ್ಲ ಬೆಳ್ಳುಳ್ಳಿ ಪೌಡ್ರ್, ಬೆಳ್ಳುಳ್ಳಿ ಪೌಡ್ರ್ ಆಯಿತಾ. ಈರುಳ್ಳಿ ಪೌಡ್ರ್ ಆಯಿತು, ಬೆಳ್ಳುಳ್ಳಿ ಪೌಡ್ರ್ ಆಯಿತು. ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ಕೋಬೇಕು. ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ಕೊಂಡು ನೆಕ್ಸ್ಟು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಹುರ್ಕೋಬೇಕು. ಓಕೆ, ಅದನ್ನು ಹುರ್ಕೊಂಡ ನಂತರ ಸ್ವಲ್ಪ ಹುರ್ಕೊಂಡು ಎಲ್ಲ ಮಸಾಲ ಜೊತೆ ಸೇರಿಸಿ ಮಸಾಲ ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ಓಕೆ, ಈ ಮಸಾಲ ಹುರಿಬೇಕಾದ್ರೆ ನಾನು ಯಾವುದೇ ಇದು ಬಳಸಿಲ್ಲ, ಎಣ್ಣೆ ಹಾಕಿಲ್ಲ, ಆಯಿಲ್ ಫ್ರೀ ಆಗಿ ಮಾಡ್ಕೋಬೇಕು. ಓಕೆ, ಫಸ್ಟು ತವಾ ತವಾ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಓಕೆ, ಎಣ್ಣೆ ಹಾಕ್ಕೊಂಡ ನಂತರ ಈರುಳ್ಳಿ ಹಾಕೋ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಿದ ನಂತರ ಈರುಳ್ಳಿ ಫ್ರೈ ಆಗಲಿ. ಇದು ಈರುಳ್ಳಿ ಬೆನೆ ಬೆನೆ ಆಗತ್ತೈತಲ್ಲ, ಇವಾಗ ಚೂರು ಅರಿಶಿನ ಪುಡಿ ಹಾಕ್ಕೊತೀನಿ. ಓಕೆ, ಚೂರು ಅರಿಶಿನ ಪುಡಿ ಹಾಕ್ಕೊಂಡು ನಂತರ ಚೂರು ಅಚ್ಕಾರದ ಪುಡಿ, ಯಾಕಂದರೆ ಆ ಮಸಾಲದಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅಚ್ಕಾರದ ಪುಡಿ ನೋಡ್ಕೊಂಡು ಹಾಕ್ಕೋಬೇಕು. ಓಕೆ, ಅಚ್ಕಾರದ ಪುಡಿ. ನೆಕ್ಸ್ಟು ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಬೆಂಡೆಕಾಯಿ ಇದೆಯಲ್ಲ, ಬೆಂಡೆಕಾಯಿ ಹಾಕ್ಕೋಬೇಕು. ಬೆಂಡೆಕಾಯಿ ಹಾಕೊಂಡ ನಂತರ ಓಕೆ, ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿದು ಪುಡಿ ಮಾಡಿರುವ ಮಸಾಲ ಐತಲ್ಲ, ನೋಡ್ಕೊಂಡು ಹಾಕ್ಕೋಬೇಕು. ಓಕೆ, ಎಲ್ಲ ಮಸಾಲನೂ ಹುರಿದು ಪುಡಿ ಮಾಡಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ please like, share, comment, subscribe. Thanks for watching my channel. ಬೆಂಡೆಕಾಯಿ ಅಂದ್ರೇ ಬೇಡ ಬೇಡ ಅಂತ ಹೇಳ್ತಾರೆ ಚಿಕ್ಕ ಮಕ್ಕಳು. ಈ ಥರ ಮಸಾಲ ಹಾಕಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆ, ಈ ಥರ ಮಸಾಲ ಹಾಕಿ ಮಸಾಲ ಹುರಿದು ಇನ್ಸ್ಟೆಂಟಾಗಿ ಮಸಾಲ ಹುರಿದು ಅಥವಾ ಪೌಡ್ರ್ ರೆಡಿ ಮಾಡಿ ಇಟ್ಕೊಬೋದು. Very tasty and easy and healthy recipe. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.